ಒಳ್ಳೆ ಹಳಸೋಗಿರೋ ಅನ್ನ ರಸ ಇದ್ದಂಗಿದಾರಲ್ಲಿ.
ಹಳ್ಸೋಗಿರೋದು ಬಿಸಿಯಾಗಿರೋದು ಇಬ್ರು ಜೊತೆಗೆ ಇದಾರಲ್ವಾ?
ಒಂದು ಕಣ್ಣು ನಂದು, ಇನ್ನೊಂದು ಕಣ್ಣು ನಿಂದು. ಇವ್ರ ಮೇಲೆ ನೆಟ್ಬಿಟ್ಟಿರೋಣ ಆಯ್ತು.
ನಿನ್ನ ಯಾರಪ್ಪ ಕರೆದ್ರು? ಸ್ವಲ್ಪ ಸುಮ್ಮನೆ ನಿಂತ್ಕೊ. ಅಯ್ಯ, ತಡ ಆಗ್ತಾ ಇದೆ, ದೇವ್ರಿಗೆ ಮಹಾಮಂಗಳಾರತಿ ಮಾಡ್ಬೇಡ.
ನೀವೇ ಮಹಾಮಂಗಳಾರತಿ ಮಾಡಿ.
ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಕಲಿಬೇಕು ನಾವು. ಇನ್ನು ಯಾವಾಗ ಕಲಿಯೋದು ಇದನ್ನೆಲ್ಲ?
ಅದು ಈ ಬೀರು ಬಾಗಿಲನ್ನ ತುಂಬಾ ದಿವಸ ಹಾಕದೆ ಹಂಗೆ ಉಳಿದ್ಬಿಟ್ಟಿದೆ. ಅದು ಓಪನ್ ಮಾಡಿದ ತಕ್ಷಣ ಕಿರೋದು ಶಬ್ದ ಬರುತ್ತಲ್ಲ, ಹಾಡದೆ ಹಾಡದೆ ಹಾಗೆ ಉಳಿದ್ಬಿಟ್ಟಿದೆ.
ಅಲ್ಲಿಟ್ಟಿದ್ದೀನಿ, ನೋಡ್ಕೊ ಬರ್ತೀನಿ. ಏ ಸುಮ್ಮನೆ ಕೂತ್ಕೋ ಪಾಪಮ್ಮ, ಫೋನ್ ಮಾಡಿ ಹೇಳು, ಅವ್ರು ಆಫ್ ಮಾಡ್ಕೋತಾರಪ್ಪ. ಅಲ್ರಮ್ಮ, ಅದು ನಾನು ಮುಂದಕ್ಕೆ ಯಾವಾಗ ಆಡ್ತೀನೋ ಇಲ್ವೋ ಗೊತ್ತಿಲ್ಲ, ಈಗ ಹಾಡ್ತಿದ್ದೀನಿ, ಕೇಳಿಸ್ಕೊಂಬಿಡು, ಇದು ನಿನ್ ಸೌಭಾಗ್ಯ.
ಅಲ್ಲಿ ನೋಡಿ ಕಸ್ತೂರಿ ಆಂಟಿ, ಕ್ಷಮೆಯ ಧರಿತ್ರಿ, ಪ್ರಪಂಚಾನೇ ಪ್ರಳಯ ಆಗಿ ಹೋಗ್ತಾ ಇದ್ರು ಸಾವಧಾನ ಚಿತ್ತದಿಂದ ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ.
ರಂಗನಾಥನೋ ಕೃಷ್ಣನೋ ರಾಮನೋ ಚಾಮುಂಡೇಶ್ವರನೋ ಯಾವ್ದಾದ್ರು ದೇವ್ರದಾಡೆ ಇದು ಅನ್ಕೊಂಡು ಅಸಹ್ಯವಾಗಿದೆ, ಬೇಡ ಕಡೆ.
ರೀ, ಇದು ಟ್ರೆಂಡಿಂಗು ರೀ, ಟ್ರೆಂಡಿಂಗು.
ಬೇಡ, ಬೆಂಡಿಂಗು ಬೇಡ, ಓಲ್ಡ್ is gold, ಹಳೆ ಹಾಡು ಚೆನ್ನಾಗಿ ಕಾಣ್ತಿರಲ್ಲ, ಸುಮ್ಮನಿರು. ಊರಿಗೆಲ್ಲ ಮನೋರಂಜನೆ ಬೇಡವಪ್ಪ.
ನಾನಿ ಬೇಗನೆ ಬಾರೋ ಬಾರೋ.
ಯಾರಾದ್ರೂ ನಾಯಿ ನೋಡ್ಸ್ರ ಹೋಗ ಮನೋಜ.
ಏ ಹೋಗಪ್ಪ, ನನಗೂ ನಾಯಿ ಆಗ್ ಬರಲ್ಲ.
ನಾಯಿಗಳೇ ಹೆಂಗೆ ಸ್ವಂತದವ್ರು ನೋಡಿದ್ರೆ ಗೂಟ್ರಾಕ
ಸಾಕನ್ಸುತ್ತೆ ಅಲ್ವಾ? ಅರೆ ಕಸ್ತೂರಿ, ನಾನಿನ್ನು ಶುರುನೇ ಮಾಡಿಲ್ಲ ಕಣೆ, ಮುಗಿಸ್ಬಿಡ್ತೀನಿ ಅರ್ಧ ಗಂಟೆ. ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ನಾಟ್ ಪಾಡುತ್ತಾ ಬಾರೋ.
ನಿನಗೇನು ಮನುಷ್ಯತ್ವ ಇಲ್ವೇನಪ್ಪ? ಎದೆ ಗೂಡಿನ ಮೇಲೆ ಆನೆ ಭರತನಾಟ್ಯ ಆಡ್ದಂಗ್ ಆಗ್ತಾ ಇದೆ. ಒನ್ಸ್ ಮೋರ್ ಅಂತೆ, ಒನ್ಸ್ ಮೋರ್.
ಏನಂದೆ?
Once more.
ನೋಡ್ತೀಯಾ ನೋಡ್ತೀಯಾ ಹೆಂಗೆ?
ಏನ್ ಡಿಗ್ರಿ ತಗೊಂಡಿದ್ಯಾ? ಒಂಚೂರು ಅಭಿರುಚಿ ಬೇಡವಾ ನಿನಗೆ? ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ಶಾಂತಿ ಜಮಾಯಿಸು.
ಏನ್ ರವಿ, ನಿಮ್ಮಮ್ಮ ಹೀಗ್ ಕೂಗಾಡ್ತಿದಾರೆ?
ಏನು ಮಾಡೋಕ್ಕಾಗಲ್ಲ, ಇನ್ನ ತಲೆ ಆಡಿಸ್ಬೇಕಷ್ಟೇ. ಆಡ್ಸು.
ಏನದು?
ಸುಮ್ಮನಿರೇ.
ಉಡುಪಿ ಕೃಷ್ಣ, ನಾನು ಈ ಮನೆ ಎಸ್ ಜಾನಕಿ, ನನ್ನ ರಾಗ ಕೇಳಿ.
ರೋಹಿಣಿ, ನೀನೊಂದು ಹಾಡು ಹೇಳಮ್ಮ.
ಮಾವ, ನಮ್ಗೆ ಹಾಡೆಲ್ಲ ಹೇಳಕ್ ಬರಲ್ಲ.
ಶ್ರುತಿ.
ಹಾ ಮಾವ, ನನ್ನ ಹೆಸರು ಮಾತ್ರ ಶ್ರುತಿ, ಹಾಡಲ್ಲಿ ಶ್ರುತಿ ಎಲ್ಲ ಹಿಡಿಯಕ್ ಬರಲ್ಲ.
ನೀನ್ ಹೆಂಗೆ ಅಂತ ನನಗೆ ಚೆನ್ನಾಗ್ ಗೊತ್ತು.
ಓ ಹಾಡೆ. ನಾಟ್ಯ ಪ್ರವೀಣೆ, ನವರಸ ವಿಶಾರದೆ,
ವಾಗ್ದೇವಿಯ ವರಪುತ್ರಿ ಶಾರದಾ ಸುತೆ ಪ್ರಭು ಹಾಡೆ.
ಪಕ್ಕದ ಮನೆ ನಾಯಿ ಹಸಿವು ತಡ್ಕೊಳಕ್ಕಾಗದೆ ಕೂಗಿದ್ದನ್ನ ನಿಮ್ಗೆ ಕೇಳಕ್ಕಾಗ್ಲಿಲ್ಲ. ಇವಳೇನಾದ್ರೂ ಆಡಿದ್ರೆ 18th cross ಇಂದ ಕತ್ತೆಗಳೇ ಬರುತ್ತೆ.
ನನ್ನ ಮೊಬೈಲ್, ನನ್ನ ಮೊಬೈಲ್.
ನನ್ನ ಹತ್ರ ಇದೆ, ನಾನು ಇಟ್ಕೊಂಡಿರ್ತೀನಿ. ಪಾಪ ನೀವೇನೋ ಕೆಲಸ ಮಾಡ್ತಾ ಇದೀರಾ, ಮಾಡಿ.
ನಮ್ಮ ಹತ್ರನೂ ಜೇಬಿದೆ.
ಬೇಡ ಬಿಡ್ರಿ, ನಿಮ್ಮಮ್ಮ ನೋಡಿದ್ರೆ ಅಷ್ಟೇ.
ಅಮ್ಮನ ಗುಮ್ಮನ, ಏ ನನ್ನ ಹೆಂಡ್ರ ಕಾಲ್ ನಾನು ಇಚ್ಚಕಿದ್ರೆ ಯಾರಿಗೇನೇ ಪ್ರಾಬ್ಲಮ್?
ನೀವು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರ್ತೀರಲ್ವಾ, ಸುಧಾರಿಸ್ಕೊಳ್ಳಿ.
ನೋವೆಲ್ಲ ಸ್ವಲ್ಪ ಕಮ್ಮಿ ಆಯ್ತಾ?
ಹಾ, ಕಮ್ಮಿ ಆಗ್ತಿದೆ.
ಒಂದೇ ದಿನ ಆಗಿರೋದು. ಈಗಲೇ ನೀನು ಬಲ್ತೋಗ್ಬಿಟ್ರೆ ಹೆಂಗೆ? ಇನ್ನೂ 2 ದಿನ ಇದೆ. ಅಕ್ಕಪಕ್ಕದವರೆಲ್ಲ ಬಂದಿರ್ತಾರೆ ಮನೆಗೆ. ನೀನು ಹಾಡಿ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಉಳಿಸ್ಬಿಟ್ಟೆ. ಅಲ್ಲೇ ಈ ಹಾಡ್ದಾಗ ಕತ್ತೆ ಕಿರ್ಚದ್ ಕೇಳಿದ್ದೆ, ಅದಕ್ಕಿಂತ ಕೆಟ್ಟದಾಗ ಆಡ್ಬಿಟ್ರು ನಮ್ ಬೀದಿ ನಾಯಿಗಳೆಲ್ಲ ಹಂಗೆ ಬಡ್ಕೊಂಡ್ಬಿಟ್ಟು.
ಏನು?
ಏನಿಲ್ಲಮ್ಮ, ನೋಡಿದ್ರೆ ಹಿಂಗ ನಂಗೆ ಬಂದ್ಬಿಡ್ತೀನಿ. ನಾನು ಹೆಂಗ್ ಹೋದೆ ಹೆಂಗ್ ಬಂದೆ ಅಂತ ಯಾರಿಗೂ ಗೊತ್ತಾಗ್ಬೋದು.
ಮನೇಲಿದ್ರೆ ಇಲ್ಲ ಅಂದ್ರೆ ಮಾವಂಗ್ ಹೇಳ್ಬಿಡ್ತೀನಿ ಅಷ್ಟೇ.
ಸರಿ ಆಯ್ತು, ಮನೇಲೇ ಇರ್ತೀನಿ. ಹಾಗಲ್ಲ ಕಣೆ ನೀನು.
ಯೋ ಬಾರ ಯೋ.
ಸುಮ್ಮನೆ ಕೇಳ್ಕೊಳೆ.
ಸುಮ್ಮನೆ ಬಂದ್ ಬಿಟ್ಕೊಳ್ಳ ಯೋ.
ರೋಹಿಣಿ, ಎಲ್ಲಮ್ಮ ಹೋಗಿದ್ದೆ ನೀನು?
ಶಾಪಿಂಗ್ ಅತ್ತೆ. ಮನೋಜ್ ಕೊಡಿ.
ಅಯ್ಯೋ ಏನಮ್ಮ ಇದು?
ತಗೊಳ್ಳಿ.
ಅಯ್ಯೋ ಇದೆಲ್ಲ ಯಾಕಮ್ಮ?
ಅತ್ತೆ, ಮನೇಲಿ ದೇವಿನ ಕೂರ್ಸಿದೀರಾ, ಹಿರೇ ಮುತ್ತ ಇದೆ, ಅದಕ್ಕೆ ನಿಮ್ಗೆ ಅಂತ ಸೀರೆ ತಂದಿದ್ದೀನಿ.
ತುಂಬಾ ಕಾಸ್ಟ್ಲಿ ಸೀರೆ ಕಣಮ್ಮ.
ಮತ್ತೆ ಈ ಮನೆ ದೇವತೆ ಅತ್ತೆ ನೀವು, ನಿಮ್ಮ ಚೀಪ್ ಆಗಿರೋ ಸೀರೆ ಕೊಡೋದಕ್ಕಾಗತ್ತೆ?
ಬೇಗ ಮುಂಚೆ ನಮ್ಮ ಅಪ್ಪ ಕೊಡಿಸ್ತಿದ್ರು ಇಂಥ ಸೀರೆನ, ಈಗ ನೀನೇ ಕೊಡಿಸ್ತಿರೋದ್.
ನೋಡಿ, ನೀವು ಏನಾದ್ರೂ ಖುಷಿ ಪಟ್ಕೊಳ್ಳಿ, ಏನ್ ಬೇಕಾ ಮಾಡ್ಕೊಳ್ಳಿ, ಆದ್ರೆ ನಿಮ್ ಖುಷಿಗೆ ನಮ್ಮ ಅಪ್ಪಗೆ ಏನಾದ್ರೂ ಅವಮಾನ ಮಾಡದೆ ನಾನ್ ಸರಿ ಇರೋದಿಲ್ಲ. ದೂರದ ಪುತ್ರನೇ, ಸಕ್ಕರೆನ ಹೊಗಳೋದಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ, ಆದ್ರೆ ಸಕ್ಕರೆ ಪೊಂಗಲ್ ತರ ನಮ್ಮ ಅಪ್ಪನಿಗೆ ಅವಮಾನ ಮಾಡಬೇಡಿ ಅಂತ ಬೊಗಳ್ತಾ ಇದೀನಿ.
ಮ್ಯಾಚಿಂಗ್ ಬ್ಲೌಸ್ ಇದ್ರೆ ಇದೇ ಸೀರೆ ಉಟ್ಕೊಂಬನ್ನಿ.
ಇದನ್ನೇ ಉಟ್ಕೊಳ್ಳೋದು ಈಗ ನಾನು. ಅಯ್ಯೋ, ನೀನ್ ಹೇಳ್ಬೇಕೇನಮ್ಮ, ನೀನು ದೊಡ್ಡ ಮನೆ ಹುಡುಗಿ, ನಿನಗೆ ದೊಡ್ಡ ಮನ್ಸು, ಇದನ್ನೇ ಉಟ್ಕೊಂಡ್ ಬರ್ತೀನಿ.
ದೊಡ್ಡ ಮನೆ ದೊಡ್ಡ ಮನೆ ಅಂತಾನೆ ಅಂತ ಇರ್ತಾರಲ್ಲ, ಏನೊಂದು 500 ಏಕರ್ಸ್ ಕಟ್ಬಿಟ್ಟಿದಾರೆ ಅವ್ರ ಮನೆನ.
ಏನಪ್ಪ, ಮಲೇಷ್ಯಾ ಬದಲು ಮಲೇಷ್ಯಾ ಅಂತ ಕರೀತಾರಂತ ಅವ್ರ ಮನೇನ. ಅದೇನ್ ಕರ್ಮ.
ಏನೋ ಕೇಳೋದಿಲ್ಲ ಇಲ್ವಾ ಅಲ್ಲೇ ಅಕ್ಕಂದ್ರು ಎಲ್ಲ ಮುತ್ತೈದಿರು. ಆ ಐಗಿರಿ ನಂದಿನಿ ನಂದಿತ ಮೇದಿನಿ ಅಂತ ಇವ್ರ ನಾಮಾಂಕಿತಗಳು.
ಸಾಕ್ಷಾತ್ ಚಾಮುಂಡಿ ಕಣ್ಣಗೆ ಕಾಣ್ತಾ ಇದೀಯಾ, ತ್ರಿಶೂಲ ಬಂದಿಲ್ಲ ನೋಡು.
ಅತ್ತೆ ಸೂಪರ್ ಕಾಣ್ತಿದ್ದೀರಾ.
ಇಲ್ಲ ಅಂಗಡಿ ನೋಡಿದಾಗ ಏನೋ ಅಷ್ಟಕ್ಕಷ್ಟೇ ಅನ್ಕೊಂಡಿದ್ದೆ, ಇವಾಗ ನೋಡಿದ್ರೆ ಸಕ್ಕದ ಕಾಣಿಸ್ತಿದ್ಯಾ.
ಏನ್ ನೀನು ಬೊಂಬೆಲ್ಲ ಮುಟ್ಟಿದ್ಯಾ? ಅಯ್ಯೋ, ಇಷ್ಟು ಬೆಲೆ ಬಾಳ ಸೀರೆ ಉಟ್ಕೊಂಡು ಸಂತೋಷ ಪಡಂಗೇ ಇಲ್ಲ. ಕಲ್ಲು ಮಣ್ಣು ಗಾಜಪ್ಪ ಎಲ್ಲ ತಂದು ಪೋಣಿಸ್ಬಿಡ್ತಾಳೆ.
ಮುಟ್ಟಿದ್ರೆ ಏನಾಗುತ್ತೆ?
ಏನಾಗುತ್ತಂತೆ, ಏನಾಗುತ್ತೆ? ಚೆಂಡು ಹೂವ ಸೇವಂತಿ ಹೂವ ವಾಸನೆ ಬರುತ್ತೆ ಬೊಂಬೆ ಎಲ್ಲ.
ಒಳ್ಳೇದೇ ಅಲ್ವೇನೆ ಶಾಂತಿ? ಬಾಯ್. ರೋಗ ಹಬ್ಬ ಅನ್ನೋದಿಲ್ಲ, ಹರಿದಿನ ಅನ್ನೋದಿಲ್ಲ, ಮುತ್ತೈದೆ ಅನ್ನೋದಿಲ್ಲ, ಸಾವಿತ್ರಿ ಅನ್ನೋದಿಲ್ಲ. ಹೇಯ್, ನೀನ್ ಹೀಗೆ ನಡ್ಕೊಂಡ್ರೆ ದೆವ್ವದ ಮನೆ ಆಗೋಗುತ್ತೆ ಕಣೆ. ನಿನ್ ಕೆಲಸ ಇದೆಯಾ ನೋಡ್ಕೋ, ಹೆಚ್ಚು ಮಾತಾಡ್ಬೇಡ, ಗಂಭೀರವಾಗಿರು. ಭಯ್ಯ, ಅದೇನೋ ದೆವ್ವ ಅಂತ ಹೇಳೋದಿಲ್ಲ, ದೆವ್ವಕ್ಕೆ ಏನಪ್ಪ ಕೆಲಸ, ಬರೀ ಅರ್ಚ್ಕೊಳ್ಳೋದು ಕಿರ್ಚ್ಕೊಳ್ಳೋದು ಅಷ್ಟೇ.
ಇದು ನಮ್ಮ ಮನೆವರೆಗೂ ಪೂಜೆ ಮಾಡಿದ್ರೆ ಸಾಕು ಅಂತ ಹೇಳಿದ್ದು ತಾನೆ. ಏನಕ್ಕೆ ಈ ಹೂ ಮಾರೋರು, ಚಕ್ಲಿ ನಿಪ್ಪಟ್ಟೆಲ್ಲ ಮಾರೋರ್ನೆಲ್ಲ ಕರ್ಸಿರೋದು?
ಹಾರೈಸಿದ್ರೆ ನಮ್ಗೆಲ್ಲ ಒಳ್ಳೇದಲ್ವೇನೆ?
ಆ ನಾಲ್ಕು ಜನ ಈ ಟಾಟಾ ಬಿರ್ಲಾ ಅಂಬಾನಿ ಅಂತವ್ರು ಬರ್ಬೇಕು, ಈ ಹೂ ಕಟ್ಟೋರು ನಿಪ್ಪಟ್ಟು ಕಟ್ಟೋರೆಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಸೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಹೇಗಾದರೂ ಮಾಡಿ ಫೋನ್ ತೊಗೊಳ್ಬೇಕು ಅಂತ ಇಲ್ಲಿ ಪೂಜಾ ಫೋನ್ ತೊಗೊಂಡು ಹೋಗಿರ್ತಾಳೆ ಸೂರ್ಯಂದು. ಆಗ ರೋಹಿಣಿ ಹೋಗಿ ವಿಡಿಯೋನ ನೋಡ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಮೀನಾ ಬಂದು ಡಿಕ್ಕಿ ಹೊಡಿತಾಳೆ. ಡಿಕ್ಕಿ ಹೊಡೆದಿದ ತಕ್ಷಣವೇ ಫೋನು ಕೆಳಗಡೆ ಬಿದ್ದು ಫೋನು ಒಡೆದೋಗುತ್ತೆ. ಆಗ ಶಾಕಿಂದ ನೋಡ್ತಿರ್ತಾಳೆ ರೋಹಿಣಿ, ಪೂಜಾ ಎಲ್ಲರೂ ಕೂಡ. ಅಯ್ಯಯ್ಯೋ, ಗೊತ್ತಾಗಿಲ್ಲ ರೋಹಿಣಿ, ನಿಜವಾಗ್ಲೂ ನಾನು ಬೇಕು ಅಂತ ಡಿಕ್ಕಿ ಹೊಡಿಲಿಲ್ಲ, ಸೂರ್ಯ ಅವ್ರು ಮಾತಾಡಿಸ್ತಿದ್ರು, ಅದೇ ಜ್ಞಾನದಲ್ಲಿ ಬಂದು ನಿಮಗೆ ಡಿಕ್ಕಿ ಹೊಡೆದ್ಬಿಟ್ಟೆ, ಫೋನ್ ಏನಾದರೂ ಆಯಿತು ಅನ್ಸುತ್ತೆ ಅಂತ ಫೋನ್ನ ತೆಗೆದು ಸಾರಿ ರೋಹಿಣಿ ಅಂತ ಫೋನ್ ಕೊಡೋಕೆ ಹೋಗ್ತಾಳೆ. ಮೀನಾ, ಇದು ನನ್ನ ಫೋನ್ ಕಣಮ್ಮ, ನನ್ನ ಫೋನ್ನ ಬೀಳ್ಸಿದ್ದಾರೆ ಇವರೆಲ್ಲರೂ ಸೇರಿಕೊಂಡು ಅಂತ ಹೇಳಿ ಸೂರ್ಯ ಅಯ್ಯೋ ದೇವ್ರೆ ಏನಾಯ್ತೋ ಏನೋ, ಮೊದಲೇ ಇದನ್ನ ಬೇರೆ ಈಗ ಖರ್ಚ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಅಯ್ಯೋ ನಾನು ಬೇಕು ಅಂತ ಬೆಳೆಸ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಸೂರ್ಯ, ಅದೇನಾಯ್ತು ಅಂದರೆ ಮೀನಾ ಡಿಕ್ಕಿ ಹೊಡೆದ ತಕ್ಷಣ ಕೈ ಜಾರಿ ಕೆಳಗಡೆ ಬಿದ್ದೋಯ್ತು, ಬೇಕು ಅಂತ ಮಾಡಿಲ್ಲ ಅಂತ ರೋಹಿಣಿ ಹೇಳಿದಾಗ, ಹೌದೌದು ನೀವು ಯಾವುದನ್ನು ಬೇಕು ಅಂತ ಮಾಡೋದಿಲ್ಲ, ಎಲ್ಲ ಅಕಸ್ಮಾತಾಗಿ ಆಗ್ಬಿಡುತ್ತೆ, ಗಟ್ಟಿಯಾಗಿ ಇಟ್ಕೋಬೇಕು, ಬೇರೆಯವ್ರ ವಸ್ತು ಅಂತ ಗೊತ್ತಾಗೋದಿಲ್ವ ನಿಮಗೆ, ಇದೇ ಜಾಗದಲ್ಲಿ ನಿಮ್ಮ ಫೋನ್ ಇದ್ದಿದ್ರೆ ಈಗಲೇ ಹೀಗೆ ಮಾಡ್ತಿದ್ರಾ ಅಂತ ಹೇಳಿ ಸೂರ್ಯ ಹೇಳ್ತಿರ್ಬೇಕಾರೆ, ಹೋಗ್ಲಿ ಬಿಡ್ರಿ, ನಾನು ಡಿಕ್ಕಿ ಹೊಡಿಬಾರ್ದಾಗಿತ್ತು, ನಂದೇ ತಪ್ಪು ಅಂತ ಹೇಳಿ ಮೀನಾ ಹೇಳ್ತಾಳೆ. ಮೀನಾ, ನೀನು ಗೊತ್ತಾಗೋದಿಲ್ಲ, ಸುಮ್ಮನೆ ಇರು, ನೀನೇ ಎಲ್ಲ ತಪ್ಪನ್ನು ನಿನ್ನ ಮೇಲೆ ಹಾಕೋಬೇಡ, ಅವ್ರ ಫೋನ್ ಆಗಿದ್ದಿದ್ರೆ ಅವರು ಹುಷಾರಾಗಿ ನೋಡ್ಕೊತಾ ಇದ್ರು, ಬೇರೆ ಯಾರ್ದೋ ಫೋನ್ ಅಲ್ವಾ, ಅದಕ್ಕೆ ಬೇಕಾ ಬಿಟ್ಟಿ ಅವ್ರಿಗೆ ಅಂತ ಹೇಳಿ ಇಲ್ಲಿ ಸೂರ್ಯ ಬೈತಿರ್ತಾನೆ. ಅಷ್ಟಕ್ಕೂ ಇವ್ರ ಫೋನ್ ಯಾಕೆ ನಿಮ್ಮ ಹತ್ರ ಬಂತು, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿ ಮೀನಾ ಹೇಳಿದ ತಕ್ಷಣ ರೋಹಿಣಿಗೆ ಮತ್ತೆ ಪೂಜಾಗೆ ಶಾಕ್ ಆಗುತ್ತೆ. ಅದು ಮೀನಾ ಅದೇನಂದ್ರೆ ಅಂತ ಹೇಳಿ ಇಲ್ಲಿ ಮಾತಾಡಕ್ ಹೋಗ್ತಾ ಇರ್ತಾಳೆ ಪೂಜಾ. ಅದೇನಂದ್ರೆ ನೀವು ನನಗೆ ವಿಡಿಯೋ ಮಾಡೋಕ್ಕೆ ಅಂತ ಕೊಟ್ಟಿದ್ರಲ್ವಾ ಅಂತ ಪೂಜಾ ಹೇಳಿದಾಗ, ಹೌದು ರೀ, ನಾನು ಆ ಡ್ಯಾನ್ಸ್ ವಿಡಿಯೋ ಮಾಡೋದಕ್ಕೆ ಅಂತ ಪೂಜಾ ಅವ್ರ ಕೈಗೆ ಫೋನ್ ಕೊಟ್ಟಿದ್ದೆ, ಅದನ್ನ ಮಾಡ್ತಿದ್ರು, ಆದ್ರೆ ಇಲ್ಲಿಗೆ ಯಾಕೆ ಬಂದ್ರಿ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಇಲ್ಲಿ ರೋಹಿಣಿ ಹತ್ರ ಮತ್ತೆ ಪೂಜಾ ಹತ್ರ ಮೀನಾ ಹೇಳಿದಾಗ, ಅದು ಏನಿಲ್ಲ, ವಿಡಿಯೋನ ನೋಡೋಕ್ಕೆ ಅಂತ ಬಂದ್ವಿ, ಹೇಗೆ ಬಂದಿದೆ ಅಂತ ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಹೌದೌದು, ಅದೇ ವಿಡಿಯೋನ ನೋಡೋಕೆ ಬಂದ್ವಿ ಸೂರ್ಯ ಅಂತ ಹೇಳಿ ಇಲ್ಲಿ ರೋಹಿಣಿ ಕೂಡ ಹೇಳ್ತಾಳೆ. ಹಾಗೆ ಇಲ್ಲಿ ನನಗೆ ಗೊತ್ತಿರೋ ಅಂತ.